ನವಲಗುಂದ: ತಂದೆ ಸಾವಿನ ದುಃಖದ ನಡುವೆಯೂ ಪಟ್ಟಣದ ಸರ್ಕಾರಿ ಉರ್ದು ಪ್ರೌಢಶಾಲೆ ವಿದ್ಯಾರ್ಥಿನಿ ಶಬಾನಾ ನೂರ್ ಹಸನ್ ಪಟಾಸು ಮಾಡೆಲ್ ಹೈಸ್ಕೂಲ್ ಪರೀಕ್ಷಾ ಕೇಂದ್ರದಲ್ಲಿ ಎಸ್ಎಸ್ಎಲ್ಸಿ ಮೊದಲನೇ ದಿನದ ಪರೀಕ್ಷೆಗೆ ಹಾಜರಾಗಿದ್ದರು. ಇಂದು ಶಾಸಕ ಎನ್. ಎಚ್ ಕೋನರೆಡ್ಡಿ ಮತ್ತು ಜಿಲ್ಲಾಧಿಕಾರಿ ದಿವ್ಯಪ್ರಭು ವಿದ್ಯಾರ್ಥಿನಿ ಶಬಾನಾ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಇದೇ ವೇಳೆ ಮಾತನಾಡಿದ ಶಾಸಕ ಕೋನರೆಡ್ಡಿ, ಈಗಾಗಲೇ ಈ ಕುಟುಂಬಕ್ಕೆ ಆಶ್ರಯ ಪ್ಲಾಟ್ ಮಂಜೂರು ಆಗಿದ್ದು, ಮೂರು ತಿಂಗಳಲ್ಲೇ ಮನೆ ಕಟ್ಟಿ ಕೊಡುವುದಾಗಿ ಹೇಳಿದರು.
ತಂದೆ ಸಾವಾದರೂ ಕೂಡ ಅವ್ರ ಮಗಳನ್ನ ಸ್ವತಃ ಮತ್ ಪರೀಕ್ಷೆ ಬರೆಯುದು. ಯಾರ್ದಾರ ಮನ್ಯಾಗ ತೀರ್ಕೊಂಡ್ರೆ ಮೂರ್ ದಿವಸ ನಾಲ್ಕು ದಿವಸ ನಾವ್ ಯಾರು ಹೊರಗೆ ಬರೋದಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಎಸ್ ಎಲ್ ಸಿ ಎಕ್ಸಾಮ್ ಅನ್ನ ಬರೆಯೋ ಮೂಲಕ ಒಂದು ವಿಶೇಷವಾದಂತ ಹೃದಯವಂತಿಕೆ ನಮ್ಮಿರುವಂತ ಈ ಕುಟುಂಬಕ್ಕೆ ಇವತ್ತು ಅವ್ರಿಗೆ ಇರ್ಲಿಕ್ಕೆ ಮನೆ ಇಲ್ಲ, ಬಾಡಿಗೆ ಮನೆ ಇಲ್ಲ. ನಾವೇ ಸ್ವತಃ ಇವತ್ತು ಮೂರು ತಿಂಗಳ ಬಾಡಿಗೆ ಕೊಡೋದ್ರ ಮೂಲಕ ಒಂದು ಏನು ಪುರಸಭೆಯಿಂದ ಮತ್ತು ಆಶ್ರಯ ಯೋಜನೆಯಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಒಂದು ಆಶ್ರಯ ಹಕ್ಕುಪತ್ರ ಈಗಾಗಲೇ ವಿತರಣೆ ಮಾಡಲಾಗಿದೆ. ಆ ಹಕ್ಕುಪತ್ರ ಕೊಟ್ಟರೆ ಅದಕ್ಕೆ ಒಂದು ಲಕ್ಷ ರೂಪಾಯಿ ಕಾಂಟ್ರಿಬ್ಯೂಷನ್ ಸರ್ಕಾರ ಕಟ್ಟಬೇಕಾಗಿತ್ತು. ಆ ಕಾಂಟ್ರಿಬ್ಯೂಷನ್ ನಾವು ಪುರಸಭೆಯಿಂದ ಕಟ್ಟಿ ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಬಾಯ್ತಿಕ ಏನ್ ಮಾಡ್ಬೇಕು ಅಂತ ತೀರ್ಮಾನ ತೆಗೆದುಕೊಂಡು ಈಗಾಗಲೇ ಒಂದು ಲಕ್ಷ ರೂಪಾಯಿ ನಾವೇ ಕಟ್ಟಿ ಒಂದು ಮೂರು ತಿಂಗಳಲ್ಲಿ ಮನೆ ಕಟ್ಟಿ ಕೊಡ್ತಕ್ಕಂಥ ತೀರ್ಮಾನ ಮಾಡಿವಿ. ಅವ್ರ ಬದುಕಿಗಾಗಿ ಬದುಕಲಿಕ್ಕೆ ಇಮಿಡಿಯೇಟ್ ಆಗಿ ಪಶು ಸಂಗೋಪನಾ ಇಲಾಖೆಯಿಂದ ಇಪ್ಪತ್ತು ನಾಟಿ ಕೋಳಿಗಳನ್ನ ಕೊಡೋದ್ರ ಮೂಲಕ ಆ ತತ್ತಿಯಿಂದ ಏನು ಉತ್ಪನ್ನ ಬರ್ತೈತಿ ಅದನ್ನ ಮಾಡ್ಕೊಂಡು ಅವರು ಅದನ್ನ ಬದುಕುವಂತ ವ್ಯವಸ್ಥೆಗೆ ಒಂದು ತಾತ್ಕಾಲಿಕ ಒಂದು ಇದು ಮಾಡಿವಿ. ಇವತ್ತು ಅವ್ರ ತಾಯಿ ಅಂಗವಿಕಲತೆ ಇದ್ರಿಂದ ಅದು ಇವತ್ತು ನಾವು ಮೊದ್ಲೇಕ ಬೇರೆ ಯೋಜನೆಯಲ್ಲಿ ಕೊಡ್ಬೇಕಂತ ಮಾಡಿದ್ವಿ. ಅದನ್ನ ಚೇಂಜ್ ಮಾಡಿ ಪ್ರತಿ ತಿಂಗಳ ಒಂದು ಎರಡು ಸಾವಿರ ರೂಪಾಯಿ ಬರುವಂತ ಒಂದು ಯೋಜನೆಯನ್ನ ಅದಕ್ಕೆ ಸ್ವಲ್ಪ ಕಾನೂನಾತ್ಮಕ ವಿಚಾರ ಮಾಡಿ ಅದನ್ನ ಮಾಡುವಂತ ತೀರ್ಮಾನವನ್ನು ಈಗ ಜಿಲ್ಲಾಧಿಕಾರಿಗಳು, ನಾವು ಸಿ ಅವರು ಮತ್ತು ತಹಸೀಲ್ದಾರ್ಗಳು ಎಲ್ಲರೂ ಕೂಡಿ ಇವತ್ತು ಆ ತೀರ್ಮಾನ ಮಾಡಿವಿ. ಸರ್ಕಾರ ಇಂಥ ಏನು ಕಷ್ಟದಲ್ಲಿ ಇರ್ತಾರೆ ಅವ್ರಿಗೆ ಸ್ಪಂದನೆ ಮಾಡ್ಲಿಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನಮ್ಮ ಸರ್ಕಾರ ಬದ್ಧೈತಿ. ಅದಕ್ಕೆ ಆ ರೀತಿಯಾಗಿ ಕೆಲಸವನ್ನು ಮಾಡಕತ್ತಿ. ಅದಕ್ಕೆ ಇವತ್ತೇನು ಅವರು ಒಂದು ಎಕ್ಸಾಮ್ ಬರ್ದಾಳ, ಅವ್ರು ಇನ್ನೂ ಮೂರು ಮಂದಿ ಅವ್ರ ಸಹೋದರಿಯರ, ಅವ್ರಿಗೆ ವಿಶೇಷವಾದಂಥ ಗಮನ ಕೊಡೋದ್ರ ಮೂಲಕ ಇವತ್ತು ಅವ್ರ ಓದಿಗಾಗಿ ಮುಂದೆ ಏನ್ ಮಾಡ್ಬೇಕು, ಬಾಲ ವಿಕಾಸ ಕಚ್ಚಬೇಕು, ಏನ್ ಹಚ್ಬೇಕು, ಅವ್ರ ಕುಟುಂಬದ ಜೊತೆ ಮಾತಾಡಿ ಅವ್ರ ಸೋದರ ಮಾವ ಅದನ್ನೆಲ್ಲ ನೋಡ್ತಕ್ಕಂಥ ಪ್ರಯತ್ನ ಮಾಡ್ತಾನೆ. ಅದಕ್ಕೆ ಪರಿ ಪೂರಕವಾಗಿ ಏನ್ ಮಾಡ್ಬೇಕು ಅನ್ನೋದು ನಾವೆಲ್ಲರೂ ಕೂಡ ವಿಚಾರ ಮಾಡಿ ಅವ್ರಿಗೆ ಏನೇನ್ ಅನುಕೂಲ ಮಾಡಕ್ ಸಾಧ್ಯ ಐತಿ ಸರ್ಕಾರದಿಂದ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.
ನಂತರ ಮಾತನಾಡಿದ ಜಿಲ್ಲಾಧಿಕಾರಿ ದಿವ್ಯಪ್ರಭು, ಪ್ರತಿ ತಿಂಗಳು ಅವರಿಗೆ ಮಾಶಾಸನ ಬರುವ ಹಾಗೆ ಮಾಡಲಾಗಿದ್ದು, ಈ ವಿದ್ಯಾರ್ಥಿನಿ ಪ್ರತಿಯೊಬ್ಬರಿಗೂ ಮಾದರಿಯಾಗಿದ್ದಾಳೆ. ಇವಳ ತಂಗಿಯರ ಶಿಕ್ಷಣದ ಸಂಬಂಧಿತ ಜಿಲ್ಲಾ ಆಡಳಿತ ಇವಳಿಗೆ ಬೆಂಬಲವಾಗಿರುತ್ತದೆ ಎಂದರು.
ಇವತ್ತು ತಮ್ಮ ತಂದೆಯನ್ನು ಕಳ್ಕೊಂಡಿದ್ರು ಸಹ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆದಿರುವ ಆ, ನವಲಗುಂದ ತಾಲೂಕಿನಲ್ಲಿ ಇರುವ ಆ, ಕುಮಾರಿ ಶಬನಾ ಅವರ ಮನೆಗೆ ನಾನು ಮತ್ತೆ ಈ ಭಾಗದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಕೋನರೆಡ್ಡಿ ಸಾಹೇಬ್ರು ಎಲ್ಲರೂ ಕೂಡ ನಾವು ಸಿಇಒ ಅವರು ಇವತ್ತು ಭೇಟಿ ನೀಡಿದೀವಿ. ಸೊ ನಿಜಕ್ಕೂ ಕೂಡ ಇದರ ಮುಖಾಂತರ ಅವರು ಅವರ ಒಂದು ಆತ್ಮವಿಶ್ವಾಸವನ್ನು ನೋಡಿ ನಮಗೆ ಕೂಡ ರೋಮಾಂಚನ ಆಗಿದೆ. ಯಾವುದೇ ಒಂದು ಸಾಮಾನ್ಯವಾಗಿ ಯಾರಾದ್ರು ಮನೆಯಲ್ಲಿ ಹಿಂಗೆ ತೀರೋಗಿದ್ರೆ ಪರೀಕ್ಷೆ ಬರೆಯುವಂತ ಒಂದು ಮನಸ್ಥಿತಿ ಯಾರಿಗೂ ಕೂಡ ಇರಲ್ಲ. ಆದಾಗಿಯೂ ತನ್ನ ತಂದೆ ಚೆನ್ನಾಗಿ ಓದ್ಬೇಕು ಅಂತ ಹೇಳಿರುವ ಒಂದೇ ಮಾತಿಗೆ ತುಂಬಾ ಪ್ರತಿಭಾವಂತ ಒಂದು ವಿದ್ಯಾರ್ಥಿಯಾದ ಆ, ಕುಮಾರಿ ಶಬನಾ ಅವರು ಅದೇ ದಿವಸ ಎಕ್ಸಾಮ್ ಹೋಗಿ ಬರೆದು ಬಂದಿದ್ದಾರೆ. ಇವರ ಒಂದು ಆತ್ಮವಿಶ್ವಾಸ ಇಡೀ ನಮ್ಮ ಎಲ್ಲರಿಗೂ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಸ್ಫೂರ್ತಿ ಆಗ್ತದೆ ಅಂತ ಈ ಮೂಲಕ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ಅವ್ರ ಮನೆಗೆ ಬಂದು ನಾವು ನೋಡಿದ ಸಂದರ್ಭದಲ್ಲಿ ಸ್ವತಃ ಮಾನ್ಯ ಶಾಸಕರೇ ಅವರ ಮನೆ ಬಾಡಿಗೆ, ಮೂರು ತಿಂಗಳ ಮನೆ ಬಾಡಿಗೆನೂ ಕೊಟ್ಟಿದ್ದಾರೆ. ಮುಂದಕ್ಕೆ ನಾಲ್ಕು ತಿಂಗಳ ಒಳಗಡೆ ಸಂಪೂರ್ಣವಾಗಿ ಆಶ್ರಯ ಯೋಜನೆ ಕೆಳಗಡೆ ಮನೆನೂ ಕೂಡ ಕೊಟ್ಕೊಡ್ತೀವಿ, ಕಟ್ಟಿ ಕೊಡ್ತೀವಿ ಅಂತಾನೂ ಅವರು ಇವತ್ತು ಭರವಸೆಯನ್ನು ನೀಡಿರೋದು ನಮ್ಗೆ ಖುಷಿಯಾಗಿದೆ. ಅವ್ರಿಗೆ ಕೂಡ ಒಂದು ಆತ್ಮಧೈರ್ಯ ತುಂಬಿದಂಗಾಗಿತ್ತು. ಅದು ಅಲ್ಲದೆ ತಕ್ಷಣ ನಾವು ಸರ್ಕಾರ ವತಿಯಿಂದ ಏನ್ ನೆರವು ಕೊಡಬೇಕು, ರಾಷ್ಟ್ರೀಯ ಕುಟುಂಬ ನೆರವು ಕೆಳಗಡೆ ಇಪ್ಪತ್ ಸಾವಿರ ರೂಪಾಯಿ ಅವರಿಗೆ ಮಂಜೂರಾತಿ ಆಗಿದೆ. ಹಾಗೂ ಇವರಿಗೆ ಪೆನ್ಷನ್ ಯೋಜನೆ, ಪಿಂಚಣಿ ಯೋಜನೆ ಕೂಡ ಇವತ್ತು ಇಲ್ಲಿನೇ ಸ್ಪಾಟ್ ಅಲ್ಲಿನೇ ಅವರಿಗೆ ಪಿಂಚಣಿ ಯೋಜನೆಯನ್ನು ನಾವು ಅವರಿಗೆ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದೀವಿ. ಆ ಪಶು ಸಂಗೋಪನಾ ಇಲಾಖೆಯಿಂದನೂ ಕೂಡ ಇಪ್ಪತ್ತು ಕೋಳಿ ಮರಿಗಳನ್ನು ಕೊಡುವ ವ್ಯವಸ್ಥೆನೂ ಮಾಡಿದೀವಿ. ಮುಂದಕ್ಕೆ Minority Development Corporation, Women Development Corporation ಹಾಗೂ ವಿವಿಧ ಇಲಾಖೆಗಳಿಂದ ಏನ್ ಸವಲತ್ತುಗಳು ಅವ್ರಿಗೆ ಸಿಗ್ಬೇಕು, ಈಗ ಸಿಂಗಲ್ ಪೇರೆಂಟ್ ಇರುವುದರಿಂದ ಅವ್ರಿಗೆ ಕೂಡ ನಾಲ್ಕು ಸಾವಿರ ರೂಪಾಯಿ ಸಿಗುವ ಒಂದು ಅವಕಾಶನೂ ಇದೆ. ಇದು ಎಲ್ಲಾ ಯೋಜನೆಗಳು ಕೂಡ ಇನ್ನು ಒಂದೆರಡು ದಿವಸಗಳಲ್ಲಿ ಅವರಿಗೆ ಮಾಡಿ ಅದನ್ನು ತಲುಪಿಸಿ ಅವ್ರಿಗೆ ಸತತವಾಗಿ ಓದುವಂತದಕ್ಕೆ ಸರ್ಕಾರ ಏನೇನೆಲ್ಲ ವಿಶೇಷ ಅನು ಅನುದಾನಗಳು ಇವತ್ತು ಲಭ್ಯ ಇದೆ ಅದೆಲ್ಲಾನು ಕೂಡ ಈ ಒಂದು ಕುಟುಂಬಕ್ಕೆ ಮುಟ್ಟುವ ನಿಟ್ಟಿನಲ್ಲಿ ನಾವು ಜಿಲ್ಲಾಡಳಿತ ಕ್ರಮ ಕೈಗೊಳ್ತೀವಿ. ಹಾಗೂ ಇವರ ಪೇರೆಂಟ್ಸ್ಗಳಿಗೂ ಹೇಳಿದೀವಿ, ಈ ನಾಲ್ಕು ಏನು ಹೆಣ್ಮಕ್ಳಿದಾವೆ ಅವರು ಇನ್ನೂ ಕೂಡ ಮುಂದಕ್ಕೆ ಓದಬೇಕು, ತಂದೆ ಇಲ್ಲ ಅಂತ ಕಾರಣದಿಂದ ಓದೋದ್ರಿಂದ ದೂರ ಆಗ್ಬಾರ್ದು. ಇವರಿಗೆ ಹಾಸ್ಟೆಲ್ ಫೆಸಿಲಿಟಿಗಳು ಮೊರಾರ್ಜಿ ದೇಸಾಯಿ ಶಾಲೆ ಇಲ್ಲಿನೇ ನಮ್ಮ ನವಲಗುಂದಲ್ಲೇ ಕಿತ್ತೂರು ಶಾಲೆನೂ ಇದೆ, ಮೊರಾರ್ಜಿ ದೇಸಾಯಿನೂ ಇದೆ. ಸೊ ಎಲ್ಲಿಗೆ ಅವ್ರಿಗೆ ಆ ಸ್ಥಳಾವಕಾಶ ಬೇಕು ಅಲ್ಲಿ ಮಾಡ್ಕೊಡುವ ವ್ಯವಸ್ಥೆ ಮಾಡ್ತೀವಿ ಅಂತಾನು ಮಾನ್ಯ ಶಾಸಕರು ಹೇಳಿದ್ದಾರೆ. ಸೊ ಅವ್ರಿಗೆ ಓದುವುದಕ್ಕೆ ಹಾಗೂ ಕುಟುಂಬದ ಆರ್ಥಿಕ ನೆರವಿಗೆ ಏನೆಲ್ಲ ಸವಲತ್ತುಗಳು ಸರ್ಕಾರದ ವ್ಯವಸ್ಥೆಗಳು ಇದಾವೆ ಅದೆಲ್ಲ ಕೂಡ ತಲುಪುವ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಡಳಿತ ಅದಕ್ಕೆ ಕ್ರಮ ಕೈಗೊಂಡಿದೆ.